ಅಜಾತಶತ್ರು ಹಿರಿಯರು ಚೇರ್ಮನ್ರು ಕೃಷ್ಣಪ್ಪಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗಾಗಲೇ ನಿನ್ನೆ ಅಲ್ಲ ಮೊನ್ನೆ ಸೋಮವಾರ ನಮಗೆ ಒಂದು ಒಳ್ಳೆಯ ದಿನ, ನಾಡಿನ ರಾಜಕಾರಣಕ್ಕೆ ನಮ್ಮ ರಾಜಕಾರಣಕ್ಕೆ ತುಂಬಾ ಒಳ್ಳೆಯ ದಿನ. ಇಂಥ ದಿನದಲ್ಲಿ ನಮ್ಮ ಹಿರಿಯರು ಕೃಷ್ಣಪ್ಪಣ್ಣವರು ನಮಗೆ ಮಾರ್ಗದರ್ಶನ ನೀಡಲಿಕ್ಕೆ, ಪಟ್ಟಣ ಪಂಚಾಯತಿಯ ಸಮಗ್ರ ಅಭಿವೃದ್ಧಿಗೆ ಮತ್ತು ಇವತ್ತಿದೊಂದು ಭದ್ರ ಬುನಾದಿ ನಿಮ್ಮೆಲ್ರಿಗೂ ತಿಳಿಸುವಂಥದ್ದು. ನಾನು ನಾನೊಬ್ಬ ಯುವಕ ಇದ್ದೀನಿ, ತಾವೆಲ್ಲ ನನ್ನ ಕಾರ್ಯವೈಖರಿ ಎರಡೂವರೆ ವರ್ಷದಲ್ಲಿ ನನ್ನ ಕೆಲಸನೂ ನೋಡ್ತಾ ಇದ್ದೀರಾ. ಇವತ್ತು ಪಟ್ಟಣ ಪಂಚಾಯತಿ ಈಗ ಬೆಳವಣಿಗೆ, ನೀವು ಯಾರಾದ್ರೂ ಆಲ್ರೆಡಿ ಬೆಳೆದಿದೆ ಅನ್ಕೊಂಡ್ರೆ ದಯವಿಟ್ಟು ಅದನ್ನ ಮನಸ್ಸಿಂದ ತೆಗೆದಾಕ್ಬಿಟ್ರೆ ಇನ್ನು ಮುಂದೆ ಬೆಳೆಯುವಂಥದ್ದು ನಿಜವಾದ ಬೆಳವಣಿಗೆ. ಇದುವರೆಗೂ ಆಗಿರುವಂಥದ್ದು ಕೇವಲ ಅಡಿಪಾಯ ಅಷ್ಟೇ. ಈ ಅಡಿಪಾಯದ ಮೇಲೆ ನಾವು ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇಂದ ಹಿಡಿದು ಸಾರ್ವಜನಿಕರಿಗೆ ಯಾವ ರೀತಿ ನಾವು ಅನುಕೂಲಗಳನ್ನ ಮಾಡ್ತೀವಿ ಅನ್ನೋದು ಈ ಬಾಡಿ ಏನ್ ಬರುತ್ತೆ ಮೊದಲನೇ ಪಟ್ಟಣ ಪಂಚಾಯತಿ.